Hello everyone, so ಎಲ್ರಿಗೂ ನಮಸ್ಕಾರ. Welcome to my YouTube channel. So ಇದು ಬಂದು ವರ್ಷದ ಮೊದಲನೇ ದಿವಸದ ವ್ಲಾಗ್, ಅಂದರೆ January 1 ವ್ಲಾಗ್ ಆಗಿರುತ್ತೆ, ಹೊಸ ವರ್ಷದ ಮೊದಲನೇ ವ್ಲಾಗ್.
ಬಿಡಿ.
ಓಕೆ.
ಏನ್ ಮಾಡ್ಕೊಂಡೆ?
ವಿಡಿಯೋ. ಸೊ ಹೊಸ ವರ್ಷದ ದಿನ ಅಂದರೆ 11:30, ಅದ್ರ ಹಿಂದಿನ ದಿನ ನೈಟೇ ನಾನು ಅಮ್ಮನ ಮನೆಗೆ ಬಂದಿದ್ದೆ. ಮಕ್ಕಳೆಲ್ಲ ಇಲ್ಲೇ ಇದ್ದಾರೆ, ಇನ್ನು ಇಲ್ಲೇ ಕೇಕ್ ಕಟ್ ಮಾಡ್ಸೋಣ ಅಂತ ಹೇಳಿ, ಇಲ್ಲೇ ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಹಿಂದಿನ ದಿವಸ ನೈಟೇ ಬಂದಿದ್ದೆ. 11:30ಗೆ ಎದ್ವಿ ನಾನು ನಮ್ಮಮ್ಮ ಇಬ್ಬರೂ. ಎದ್ದ ತಕ್ಷಣ ಈಚೆ ಕಡೆ ಬಂದರೆ ಆಲ್ಮೋಸ್ಟ್ ಜನ ಎಲ್ಲ ಎದ್ದಿದ್ರು. ನಮ್ಮ ಮನೆ ರೋಡಲ್ಲಿರೋರು, ಎಲ್ಲರೂ ಎದ್ದಿದ್ರು. ಹಾಗೆ ರಂಗೋಲಿ ಕೂಡ ಬಿಡ್ತಿದ್ರು. ಹಾಗಾಗಿ ನಾವು ಕೂಡ ರಂಗೋಲಿ ಬಿಡೋದ್ರ ಮೂಲಕ ಹೊಸ ವರ್ಷನ welcome ಮಾಡೋಣ, ಫಸ್ಟು ಮನೆ ಬಾಗಿಲು ಮುಂದೆ ಚೆನ್ನಾಗಿರೋ ರಂಗೋಲಿ ಹಾಕೋಣ ಅಂತ ರಂಗೋಲಿ ಬಿಡೋದಕ್ಕೆ ತಯಾರಿ ಎಲ್ಲ ಮಾಡ್ಕೊಂಡ್ವಿ. ಇನ್ನು ನಾವು 11:30ಗೆ ಎದ್ದಿದ್ವಿ. ಇನ್ನೂ ಕೂಡ ಅಶ್ವಿನಿಯವರಾಗಿರ್ಬೋದು ಅಥವಾ ಮಕ್ಕಳೆಲ್ಲ ಮಲಗಿದ್ರು, ಆಲ್ರೆಡಿ ನಿದ್ದೆ ಹೋಗ್ಬಿಟ್ಟಿದ್ರು. ಇನ್ನು ನನ್ನ ಮಗನೂ ಕೂಡ ಯೋಗ ಕ್ಲಾಸಿಗೆ ಹೋಗೋದ್ರಿಂದ ಬೇಗನೆ ನಿದ್ದೆ ಹೋಗ್ಬಿಡ್ತಾನೆ. ಇನ್ನು ಎಚ್ಚರಿಕೆ ಆಗ್ತಿರ್ಲಿಲ್ಲ ಅವನಿಗೆ, ಎಷ್ಟು ಎಬ್ಸಿದ್ರು ಎದ್ದೊಳ್ತಿರ್ಲಿಲ್ಲ. ಕೊನೆಗೆ ಕರೆಕ್ಟಾಗಿ 11:50 ಅಷ್ಟೊತ್ತಿಗೆ ಎಬ್ಸೋದು ಸ್ಟಾರ್ಟ್ ಮಾಡಿ, ಇನ್ನೇನು ಒಂದು 10 ಸೆಕೆಂಡ್ಸ್ ಅಥವಾ ಸಾರಿ ಒಂದು 30 ಸೆಕೆಂಡ್ಸ್ ಇದೆ ನ್ಯೂ ಇಯರ್ 12 ಓ ಕ್ಲಾಕಿಗೆ ಅಂತ ಅನ್ನೋವಾಗ ಎದ್ದ. ಅಷ್ಟರಲ್ಲಿ ನಾನು ನಮ್ಮಮ್ಮ ಇಬ್ಬರು ಕೂಡ ಕೇಕೆಲ್ಲ ರೆಡಿ ಮಾಡಿ ಹಾಗೆ ರಂಗೋಲಿ ಎಲ್ಲ ಬಿಟ್ಟು ಎಲ್ಲ ರೆಡಿ ಮಾಡಿದ್ವಿ.
ನಾವು ಕೂಡ 2025 ನ welcome ಮಾಡಿದ್ವಿ.
ಮಮ್ಮಿ ಅವರೆಲ್ಲ ಎಲ್ಲಿ?
ಇನ್ನು ನಾವಷ್ಟೇ ಅಲ್ಲ, ಇಡೀ ನಮ್ಮ ಟೀಮ್ ಕೂಡ ಕಾಯ್ತಾ ಇದೆ ಕೇಕ್ ಅನ್ನ ಯಾವಾಗ
ಎಲ್ಲಿ ಮಮ್ಮಿ ಅವರೆಲ್ಲ?
ಇಟ್ಕೋ.
ಕೇಕ್ನ ಯಾವಾಗ
ಮಮ್ಮಿಯವರಾ? ನಾನು ಇಲ್ಲೇ ಇದ್ದೀನಲ್ಲ, ಕೊಡಿ.
ಥೂ, ಅಮ್ಮ.
ಅಂದ್ರೆ ಅವ್ರುಗಳೇ ಕ್ಯಾಮ್ರಾದಲ್ಲಿ.
ಇನ್ನು ನನ್ನ ಮಗ ಇದು ಯಾವ ಜ್ಞಾನದಲ್ಲಿ ಎದ್ದಿದ್ನೋ ಗೊತ್ತಿಲ್ಲ. ಎದ್ದ ತಕ್ಷಣ ನಾನು ಅಲ್ಲೇ ನಿಂತಿದ್ದೀನಿ, ಮಮ್ಮಿಯವರೆಲ್ಲ ಎಲ್ಲಿ, ಮಮ್ಮಿಯವರೆಲ್ಲ ಎಲ್ಲಿ ಅನ್ನೋ ಥರ ಕೇಳ್ತಾ ಇದ್ದ. ನಾನು ಇಲ್ಲೇ ಇದ್ದೀನಲ್ಲ ಅಂತ ಹೇಳಿದ್ದಕ್ಕೆ, ಅಲ್ಲ ಅಮ್ಮ ಎಲ್ಲಿ, ಅಮ್ಮ ಎಲ್ಲಿ ಅಂತ ಹೇಳಿ ಕೇಳ್ತಾ ಇದ್ದ. ನಮ್ಮಮ್ಮನ್ನ, ನಮ್ಮಮ್ಮ ಈಚೆಗಡೆ ಇನ್ನೂ ರಂಗೋಲಿಗೆ ಎಲ್ಲ ಕಲರ್ ಹಾಕ್ತಾಯಿದ್ರು. ಸೊ ಹಾಗೆ ಹಾಗಂತ ಕೇಳ್ತಾ ಇದ್ದ. ನಾನು ಕೇಳ್ಬಿಟ್ಟು ನಗು ಬಂದುಬಿಡ್ತು. ಹಾಗೆ ಇನ್ನು ಅವನು ಎದ್ದ. ಇನ್ನು ಅಶ್ವಿನಿ ಅವ್ರು ಕೂಡ ಎದ್ದಿರಲಿಲ್ಲ, ಯಾಕಂದರೆ ಅವಳು ಧನುರ್ಮಾಸಕ್ಕೆ ಪೂಜೆಗೆ ಹೋಗೋದ್ರಿಂದ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ 3:30ಗೆಲ್ಲ ಎದ್ದಿರ್ತಾಳೆ. ಸೊ ಹಾಗಾಗಿ ಅವತ್ತಿನ ಹಿಂದಿನ ದಿವಸ ಬೇಗನೆ ಮಲಗಿದ್ಲು. ಇನ್ನು ಎಷ್ಟು ಎಬ್ಸಿದ್ರೂ ಎಚ್ಚರಿಕೆನೇ ಮಾಡ್ಕೊಳ್ತಿರ್ಲಿಲ್ಲ. ಯಾಕಂದರೆ ಮತ್ತೆ ಅವತ್ತು 12 ಗಂಟೆಗೆ ಎದ್ದು ಮತ್ತೆ 3:30ಗೆ ಎದ್ದೊಳ್ಬೇಕಲ್ಲ ಅಂತ ಹೇಳಿ ಎಷ್ಟು ಎಬ್ಸಿದ್ರು ಪಾಪ ಅವಳು ಎದ್ದೊಳಕ್ಕೆ ಆಗ್ತಿರ್ಲಿಲ್ಲ. ಲಾಸ್ಟಿಗೆ 20 ಸೆಕೆಂಡ್ಸ್ ಇದೆ ಅನ್ನೋವಾಗ ಎದ್ದಿದ್ದು.
ಅವಾಗಿಂದ ಎಪ್ಸಿ ಎಪ್ಸಿ ಸಾಕಾಯ್ತು ನನಗೆ. ಏ ಬೆಂಕಿ ಪಟ್ಟಣ ಎತ್ಕೊ ಬಾ ಅನ್ಸು. ಆಯ್ತು ಬಾ, 36 ಬಂದ್ಬಿಡ್ತು ಬಾರೋ. ಅಪ್ಪು ಬಾಮ್ಮ, ಅನ್ಸು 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 ಅನ್ಸು. ಇರು ಇರು ಇರು, 5 4 3 2 ಇದೆ ನಂಗೆ ಅನ್ಸು. ಇರು, 10 ಬಂದಾಗ ಅನ್ಸು ಸಾಕು. ಹಾಂ ಓಕೆ. ಹಾಂ ಈಗ ಅನ್ಸು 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 ಅನ್ಸು.
ಅಣ್ಣನ ಹತ್ರ
Happy new year. Yes, claps Appu.
Clap ಮಾಡು Appu.
ಏ ಕ್ಲಾಪ್ ಮಾಡು, clap clap.
Happy new year Appu. ನೀನೇನು?
Happy new year Appu.
Happy new
Happy new year Appu.
Cut ಮಾಡೋದು.
2025
Happy new year Keerthi.
Happy new year Appu.
Happy new year.
Happy new year ಎಲ್ರಿಗೂ.
Happy new year ಅಕ್ಕ. Happy new year. Happy new year.
Thank you, same to you. ಬನ್ನಿ ಕೇಕ್ ಕಟ್ ಮಾಡೋಣ.
ಕೇಕ್ ಕಟ್ ಮಾಡ್ತಾರೆ.
ಕಮನ್ ಬಾಪು. ಇರಿ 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 ಒಂದು ನಿಮಿಷ, ಇರಿ ಒಂದು ನಿಮಿಷ. ಅದು ಹಂಗೆ ಇರಲಿ ಬಿಡು.
Thank you.
ಈ ಕಡೆ.
ಈ ಕ್ಷಣಕ್ಕೋಸ್ಕರ
ವೆಯ್ಟ್ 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 ವೆಯ್ಟ್. ಇಲ್ಲಿ ನೋಡಿ ಎಲ್ಲ.
ಯಾವ ರೀತಿಯಾದಂತಹ
ಎಸ್, ಇಲ್ಲಿ ನೋಡಪ್ಪ. ಹೋಗಮ್ಮ ನೀನು, ಅಮ್ಮ ನೀನು ಹೋಗಮ್ಮ.
ಕೈ ಹೋಗ್ಲಿ.
ತೋರಿಸ್ತಿದ್ದಂತಹ ಲೈವ್ ಅಲ್ಲಿ ನೋಡ್ತಾ ಇದ್ವಿ. ಹೇಳಿ
ಕಟ್ ಮಾಡಿ. Happy new year. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಎಲ್ರು. ಅಪ್ಪು ಕಾಣಿಸ್ತಲ್ಲ ಅಮ್ಮ, ಕೈ ತೆಗಿ.
ಎಲ್ಲವೂ ಕೂಡ ಒಳ್ಳೇದಾಗ್ಲಿ ಅಂತ ನಾವು ವಿಶ್ ಮಾಡ್ತೀವಿ.
ನೋಡಿ ಎಲ್ರು ಇಲ್ಲಿ ನೋಡೋ ಕೀರ್ತಿ, ಫೋಟೋ ತೆಗಿತೀನಿ ಒಂದು ನಿಮಿಷ.
ಬರ್ತಾ ಇದೆ ಅನ್ನೋದನ್ನ ನಿಮಗೆ ತೋರಿಸ್ತಾ ಎಲ್ಲೆಡೆ ಸಂಭ್ರಮ.
ಹಾ ಓಕೆ, ಕಟ್ ಮಾಡಿ.
ಆಕ್ಚುಲಿ ಪಟಾಕಿಯನ್ನ
ಎಸ್, ಹಾ ತಿನ್ಸು ನೀನು ಮತ್ತೆ ಅಪ್ಪು ಇಬ್ರು ತಿನ್ಸ್ರಿ ಫಸ್ಟು.
ಅಂತ ಹೇಳ್ತಾರೆ. ಪಟಾಕಿಯ ಒಂದು ಸಂಭ್ರಮಿಸ್ತಾ ಇರುವಂತಹ ವಿಜುವಲ್ಸ್ ಕೂಡ ನಮಗೆ ಸಿಗ್ತಾ ಇದೆ.
ಇಬ್ರಿಗೆ.
ಪಟಾಕಿ
ಹ್ಯಾಪಿ ನ್ಯೂ ಇಯರ್ ಕಂದ.
ನೋಡಿ ವಿಡಿಯೋ ಮಾಡ್ತೀನಿ.
ತಿನ್ನಲ್ಲ ಸ್ವೀಟು. ಕಳ್ಸು ಅವನ್ನ. ಬಾಯ್ ಅಪ್ಪು, ಅಪ್ಪು ಬಾ ಬಾಯ್. ತಗೋತೀನಿ. ಹಚ್ಚ.
ಕೊಡು.
ಬಾ
ನಂಗೆ ಬೇಡ, ಮೊಟ್ಟೆ ಹಾಕಿರ್ತಾರೆ ಅದರಲ್ಲಿ.
ಸರಿ ತಿನ್ಸು, ಸರಿ
ತಿನ್ನಲ್ವಾ?
ನಾನು ತಿನ್ನಲ್ಲ, ಬೇಡಮ್ಮ.
ತಿನ್ನು ಹೋಗ್ಲಿ.
ಸರಿ, ಸ್ವಲ್ಪ ತಿನ್ಸು.
ಅದು ವಿಡಿಯೋ ಮಾಡ್ತೀನಿ.
ತಿಂತೀರಾ?
ಲೈಟ್ ಹಾಕಮ್ಮ.
ಅಕ್ಕ ಇಟ್ಕೋತಾರೆ ಇಬ್ರು.
ಚಿನ್ನಿ ಹಾಕ್ ಅಕ್ಕ, ವಿಡಿಯೋ ಮಾಡಿ. ಪಾಸೇ ಮಾಡಿ.
ನೀನ್ ಹೇಳ್ಬಿಡ್ತಾನೆ ತಿನ್ನಿಸ್ಬೇಕು.
ನಾನು ತಿನ್ನಿಸ್ತೀನಿ ಹೋಗ್ಲಿ, ತಿನ್ಸು.
Happy new year Appu. Happy new year ಅಮ್ಮ.
ಹಾ, ಓಕೆ.
ಇಬ್ರು ತಿನ್ಕೊಳ್ಳ. ತೆಗಿಯೋ ಬಾಯಿ.
ಸೂಪರ್.
ಅಪ್ಪ ತಿಂದವ ಕೇಕು.
ಇನ್ನು ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು. ಎಲ್ಲರೂ ಕೂಡ ಕೇಕ್ ಕೂಡ ತಿಂದ್ವಿ. ಕೇಕ್ ಕೂಡ ಚೆನ್ನಾಗಿತ್ತು, ಚಾಕ್ಲೇಟ್ ಫ್ಲೇವರ್ ತಂದಿದ್ರು. ಹಿಂದಿನ ದಿವಸನೇ ನಮ್ಮ ಮನೆಯವರು ಹೋಗ್ಬಿಟ್ಟು ಮಕ್ಳನ್ನ ಕರ್ಕೊಂಡೋಗಿ ಕೊಡಿಸ್ಕೊಂಡು ಕರ್ಕೊಂಬಂದಿದ್ರು. ಬಟ್ ಆವತ್ತು ಎದೋಳು ಅಂತ ಅಂದರೆ ಯಾರಿಗೂ ಕೂಡ ಎದೋಳ್ತಿಲ್ಲ. ನಾನು ನಮ್ಮ ಕೀರ್ತಿಗೆ ಬೈದ್ಬಿಟ್ಟೆ ಎಬ್ಸಿದ್ದೀನಿ, ಕೇಕ್ ತರಿಸೋವರೆಗೂ ಚೆನ್ನಾಗಿರುತ್ತೆ, ಆಮೇಲೆ ಎದೋಳೋಕ್ಕಾಗೋದಿಲ್ವ ಕೇಕ್ ಕಟಿಂಗ್ ಮಾಡೋದಕ್ಕೆ ಅಂತ ಹೇಳಿ. ಆಮೇಲೆ ಎದ್ದ ಅವನು. ಲಾಸ್ಟ್ ಮಿನಿಟ್ 30 ಸೆಕೆಂಡ್ಸ್ ಇದೆ ಅನ್ನೋವಾಗಲೇ ಅಯ್ಯೋ ನಮ್ಮ ಕೀರ್ತಿ ಹಾಗೆ ಅಶ್ವಿನಿ ಎಲ್ಲ ಎದ್ದಿದ್ದು. ಇನ್ನು ಅಶ್ವಿನಿ ಕೇಕೇ ತಿನ್ನಲಿಲ್ಲ, ಯಾಕೆಂತಂದರೆ ಸ್ವಲ್ಪ ಅಂದರೆ ಮೊಟ್ಟೆ ಹಾಕಿರ್ತಾರಲ್ವ, ಹಾಗಾಗಿ ತಿನ್ನಲಿಲ್ಲ ಅವಳು. ಅದಕ್ಕೆ ಚೆರಿನೇ <laughs> ತೊಳೆದ್ಬಿಟ್ಟು ಅದನ್ನೇ ತಿನ್ನಿಸು ಅಂತ ಹೇಳಿ ಅಮ್ಮಂಗೆ ಹೇಳ್ತಾ ಇದ್ದೆ. ಸೊ ಹಾಗೆ ಮಾಡಿದ್ರು. ಇನ್ನು ಅವಳು ಧನುರ್ಮಾಸದ ಪೂಜೆ ಹೋಗ್ತಿರೋದ್ರಿಂದ ತಿನ್ನಲ್ಲ ಅಷ್ಟೇ, ಇಲ್ಲಾಂದರೆ ತಿಂದಿರ್ತಿದ್ಲು. ಇನ್ನು ಹೊಸ ವರ್ಷದಲ್ಲಿ ಮೊದಲನೇ ದಿವಸ ರಂಗೋಲೆ ಬಿಟ್ಟಿರೋ ಅಂಥದ್ದು, ಅಂದರೆ ಮೊದಲನೇ ರಂಗೋಲೆ, ಹೊಸ ವರ್ಷದ ರಂಗೋಲೆ ಅಂತ ಹೇಳ್ಬೋದು. ಇನ್ನು ಈ ರಂಗೋಲೆ ನನಗೆ ಮೈಂಡಿಗೆ ಯಾವ ರೀತಿ ಬರುತ್ತೋ ಆ ರೀತಿ ಬಿಟ್ಟಿದ್ದೀನಿ. ಆ್ಯಕ್ಚುಲಿ ಯಾವ ರೀತಿ ಬಿಡಬೇಕು ಅನ್ನೋದು ಕೂಡ ನಂಗೆ ಗೊತ್ತಾಗ್ತಿಲ್ಲ, ಬಟ್ ಚೆನ್ನಾಗೇ ಬಂತು. ಇನ್ನು ನಮ್ಮಮ್ಮ ಇದಕ್ಕೆ ಕಲರಿಂಗ್ ಮಾಡಿದ್ರು. ನಮ್ಮಮ್ಮ ಬಿಡು ರಂಗೋಲಿನ ಅಂತ ಹೇಳಿ ಹೇಳಿದ್ರು. ನನಗದು ಏನು ತೋಚ್ತೋ ಅದು ಬಿಟ್ಟೆ ಅಷ್ಟೇ, ಬಟ್ ಅದು ಚೆನ್ನಾಗೇ ಕಾಣಿಸ್ತಾ ಇತ್ತು. ಒಳ್ಳೆ ಸೂರ್ಯನ ಥರ ದೂರದಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ಅಲ್ಲಿಂದ ನಮ್ಮ ಚಿಕ್ಕಮ್ಮನ ಮನೆ ಹತ್ರ ಹೋಗಿ ನೋಡೋಣ ಏನು ಮಾಡ್ತಿದ್ದಾರೆ ಅಂತ ಹೇಳಿ ಹೋದೆ. ಇನ್ನು ಹೊರಗಡೆ ನೋಡ್ತಿರ್ಬೋದು, ಜನ ಎಲ್ಲ ಹೊರಗಡೆನೇ ಕೇಕ್ ಕಟ್ ಮಾಡಿ ಅಕ್ಕಪಕ್ಕದ ಮನೆಯವರೆಲ್ಲ ಸೆಲೆಬ್ರೇಷನ್ ಮಾಡ್ತಾಯಿದ್ರು ಅವರೆಲ್ಲ. ಹಾಗೆ ಪಟಾಕಿಗಳು ಕೂಡ ಒಂದೇ ಸಮ ಹೊಡಿತಾನೇ ಇದ್ದರು, ಸೌಂಡ್ಗಳು ಕೇಳಿಸ್ತಾ ಇತ್ತು, ಪಟಾಕಿ ಹೊಡಿತಾ ಇರೋದು ಕೂಡ. ಹಾಗೆ ನಮ್ಮ ಚಿಕ್ಕಮ್ಮನ ಮನೆ ಹತ್ರ ಪಕ್ಕದಲ್ಲೇ ಅಲ್ವಾ ಇರೋದು, ಸೊ ಹಾಗಾಗಿ ಹೋದ್ವಿ ವಿಶ್ ಮಾಡ್ಬಿಟ್ಟು ಬರೋಣ ಅಂತ ಹೇಳಿ. ಇನ್ನು ನಮಗೆ ಹೊಸ ವರ್ಷ ಅಂತ ಅಂದರೆ ಅದು ಯುಗಾದಿ ಹಬ್ಬ. ಎಲ್ಲ ಕನ್ನಡಿಗರಿಗೂ ಕೂಡ ಹೊಸ ವರ್ಷ ಅಂದರೆ ಯುಗಾದಿ ಹಬ್ಬನೇ. ಬಟ್ ಕ್ಯಾಲೆಂಡರಲ್ಲಿ ಎನಿವೇ ಡೇಟ್ ಚೇಂಜ್ ಆಗೇ ಆಗುತ್ತೆ. ಸೊ ಹಾಗೆ ಮಕ್ಕಳು ಖುಷಿಗೋಸ್ಕರ ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡೋದು ನಾವು. ಮಾಡ್ತಾವ್ ನಮ್ಮನ್ನ ಬಿಟ್ಟು. ಇಲ್ಲಿ ನೋಡಿ, ಇವಳು ನೋಡಿ, ಇವಳು ಕೇಕ್ ಬಾಕಿ, ಇವಳು ನೋಡಿ, ಸ್ಮೈಲಿ.
ಅಮ್ಮ ಏನಮ್ಮ Bedsheet ಹಾಕೊಂಡ್ ಮಲ್ಕೊಂಡ್ಬಿಟ್ಟಿದ್ಯಾ?
Happy new year.
ಕೇಕು ಕಟ್ ಮಾಡಲ್ಲ, ಏನು ಮಾಡಲ್ಲ,
Happy new year.
ಮಲ್ಕೊಂಡ್ಬಿಡ್ತೀನಿ ಅಂತಿತ್ತು.
Thank you.
ಮೊಟ್ಟೆ ಹಾಕಿರ್ತಾರೆ.
ಬಾರ ಕೀರ್ತಿ.
ತಗೋ.
ಇನ್ನು ನನ್ನ ಚಿಕ್ಕಮ್ಮ ಮನೆಯವರು ಕೇಕ್ ಕಟ್ ಮಾಡಿ ತಿಂತಾಯಿದ್ರು, ಅದಕ್ಕೆ ರೇಗಿಸ್ತಿದ್ದೆ. ಪಕ್ಕದಲ್ಲೇ ಇಟ್ಕೊಂಡು ನಮ್ಮನ್ನು ಒಂದು ಮಾತು ಕರೆದಿಲ್ಲ, ನೀವೇ ಕಟ್ ಮಾಡ್ಕೊಂಡು ತಿಂತಿದ್ದೀರಾ ಅಂತ ಹೇಳಿ ಅವ್ರಿಗೂ ಕೂಡ ತಮಾಷೆ ಮಾಡ್ತಾ ಇದ್ದೆ. ಹಾಗೇನೆಲ್ಲ ವಿಶ್ ಮಾಡಿ ಒಬ್ರಿಗೊಬ್ರು ಕೇಕ್ ತಿನ್ನಿಸ್ಬಿಟ್ಟು ಎಲ್ಲ ಒಂದು ಸ್ವಲ್ಪ ಹೊತ್ತು ಅಲ್ಲೇ ಒಂದು 5 ನಿಮಿಷ ನಿಂತಿದ್ವಿ. ಹೊರಗಡೆ ಎಲ್ಲ ಪಟಾಕಿ ಎಲ್ಲ ಹೊಡಿತಾ ಇದ್ರು. ಸೊ ಹಾಗೆ ಅದನ್ನು ನೋಡ್ಕೊಂಡು ನಿಂತಿದ್ವಿ, ಮಕ್ಕಳೆಲ್ಲ ನೋಡ್ತಾಯಿದ್ರು. ಇನ್ನು ಎಲ್ರಿಗೂ ಕೂಡ ಆಲ್ಮೋಸ್ಟ್ ನಿದ್ದೆ ಕಣ್ಣು, ಯಾರ ಮುಖ ನೋಡಿದ್ರು ಎಲ್ಲರಿಗೂ ನಿದ್ದೆ ಕಣ್ಣೆ ಹಾಗೇ ಇತ್ತು.
ಇವತ್ತು ಮಲಗೇಲ್ಲ ಬಿಡು, ಮಲಗಿಲ್ಲ.
ಗ್ರೇಟ್ ಅವಳು. ನೋಡ್ದ ಸ್ಮೈಲಿ ಎಲ್ಲ ಇಟ್ಕೊಂಡು ಎಷ್ಟ್ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾವಳೆ, ಎಷ್ಟ್ ಚೆನ್ನಾಗಿ ನೀಟ್.
ಸ್ಮೈಲ್ ಎಲ್ಲ ಇಟ್ಕೊಂಡು ಸೆಲೆಬ್ರೇಷನ್ ಮಾಡಿರೋದು. ಯಶಿಕಾ, ಯಶಿಕಾ ಇಲ್ಲಿ ಹ್ಯಾಪಿ ನ್ಯೂ ಇಯರ್.
ಕೀರ್ತಿ.
ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ಯಾ.
ಎಲ್ಲ ಅಮ್ಮ.
ಸಾಕ್ ಬಿಡ ಆಂಟಿ, ಅಲ್ಲೇ ಅಯ್ಯೋ ಅಲ್ಲೇ ಇದೆ ಇಟ್ಕೊಳ್ರಿ ಇನ್ನೇಂದಕ್ಕೆ.
ಏ ಇಡಿಯ ಪೇಸ್ಟ್ರೀಸು.
ಏ ಬಿಡಪ್ಪ, ಪೇಸ್ಟ್ರೀಸ್ ಬೇಡ ಅಂತಾನೆ ತರ್ಸಿಲ್ಲ ನಾವು.
ಎಲ್ಲ ಮಲಗೇಲ್ಲ ನೋಡೋದು, ಎಲ್ಲ ಇದ್ದವ್ರೆ. ಮನೆ ಬಿಟ್ಟವ್ರಾ?
ನೋಡ್ದ ಹ್ಯಾಪಿ ನ್ಯೂ ಇಯರ್.
ಇನ್ನು ಹೊರಗಡೆ ಎಲ್ಲ ತುಂಬಾ ಪಟಾಕಿಗಳು ಹೊಡಿತಾ ಇದ್ರು. ನಮ್ಮ ಮನೆ ಹಿಂದೆಗಡೆ ರೋಡ್ ಆಗಿರ್ಬೋದು, ಆ ಕಡೆ ಈ ಕಡೆ ಎಲ್ಲ ಸೌಂಡು ತುಂಬಾ ಬರ್ತಿತ್ತು. ಇನ್ನು ಪಟಾಕಿ ಎಲ್ಲ ಹೊಡೆದು ಜನ ಎಲ್ಲ ಸೆಲೆಬ್ರೇಟ್ ಮಾಡೋರು ಮಾಡ್ತಾಯಿದ್ರು. ಹಾಗೇನ ನಾವು ಕೂಡ ಎಲ್ಲ ಹೊರಗಡೆ ಬಂದು ನೋಡ್ತಾ ಇದ್ವಿ, ಪಟಾಕಿ ಎಲ್ಲ ಹೊಡಿತಾ ಇದ್ರಲ್ವ ಅಂತ ಅಂದ್ಬಿಟ್ಟು. ಹಾಗೆ ಒಬ್ಬರು ಆಕಾಶ ದೀಪ ಆ ಥರ ಹಚ್ತಾರಲ್ವ, ಅದನ್ನು ಹಚ್ಚಿದ್ರು. ಅದೆಷ್ಟು ಚೆನ್ನಾಗಿ ನಿಧಾನಕ್ಕೆ ಮೇಲೆ ಹೋಗ್ತಾ ಇತ್ತು. ಕ್ಯಾಮ್ರಾಯಿಂದ ಹೇಗೆ ಕಾಣಿಸ್ತಿದೆ ಗೊತ್ತಿಲ್ಲ, ಬಟ್ ರಿಯಲಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ದೂರದಿಂದನೇ ಆದರೂ. ಹಾಗೆ ಇನ್ನು ನನ್ನ ತಂಗಿ ಮಗಳು ಎದ್ದೇ ಇಲ್ಲ, ರಾತ್ರಿ ಎಲ್ಲ ಕೇಕ್ ಕಟ್ ಮಾಡೋಣ ಕೇಕ್ ಕಟ್ ಮಾಡೋಣ ಅಂತ ಹೇಳಿ 12 ಗಂಟೆವರೆಗೂ ಎದ್ದಿದ್ಲು ಅಂತ ಹೇಳಿ ಅದನ್ನೇ ಮಾತಾಡ್ಕೊಳ್ತಾಯಿದ್ರು.
ಅವಳು ಯಶಿಕ ಎದ್ದು ಕುತ್ಕೊಬಿಟ್ಟಿದ್ಲು.
ಅವ್ರು ಮಲಗೇ ಇಲ್ವಂತೆ ಶಿಖ.
ಮಮ್ಮಿ, ಕೇಕ್ ಕಟ್ ಮಾಡೋಣ ಅಕ್ಕ ಬೇಡ, ಅಕ್ಕ
ನೀವೆಲ್ಲ
ಇಲ್ಲಿ ರಮ್ಯಾ ಎಲ್ಲಿ?
ಬೇಡ.
ರಮ್ಯಾ ಬಂದಿಲ್ವಾ?
ಮಲ್ಕೊಂಬಿಟ್ಟಿದ್ರಾ? ಬಾಯ್ ಬಾಯ್.
1/1/2024.
ಇನ್ನು ನ್ಯೂ ಇಯರ್ ಸೆಲೆಬ್ರೇಷನ್ ಎಲ್ಲ ಮುಗಿದ ಮೇಲೆ ವಾಪಸ್ ಎಲ್ಲರೂ ಕೂಡ ನಿದ್ದೆ ಮಾಡೋಣ ಅಂತ ಹೇಳಿ ಹೋಗಿ ಮಲ್ಕೊಂಡ್ವಿ.
ಸಾಕು ಬಾ, ಆಯ್ತು, ನ್ಯೂ ಇಯರ್ ಆಯ್ತು.
ಕೇಕ್ ಎತ್ತು ಇದಕ್ಕಿಡು ಕೀರ್ತಿ. ಹಾಯ್ ಎವ್ರಿ ಒನ್, ಸೊ ಇವತ್ತು new year January 1, so 2025 ಎಷ್ಟು ಬೇಗ ಬಂದ್ಬಿಡ್ತು. 24 ಮುಗಿದು 25ಗೆ ಜಂಪ್ ಆಗಿದ್ದೀವಿ ಎಲ್ಲರೂ ಕೂಡ. ಫಸ್ಟ್ ಆಫ್ ಆಲ್ ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್. ಸೊ ಈ ಹೊಸ ವರ್ಷ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳಿ ನಾನು ಕೂಡ ದೇವರಲ್ಲಿ ಕೇಳ್ಕೊಳ್ತೀನಿ.
ಮಕ್ಕಳಿಗೆಲ್ಲ ವಿದ್ಯಾಬುದ್ಧಿ ದೇವ್ರು ಕರುಣಿಸ್ಲಿ, ಹಾಗೆ ಎಲ್ಲರೂ ಕೂಡ ಆಯುಷ್ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ. ಇನ್ನು ನಾನು ಈ ರೀತಿ ಒಂದು ನೇರವಾದ ಮಾತುಕತೆ ಇದೆ ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು ನನ್ನ ಒಂದು ಚಾನಲಲ್ಲಿ. ಸೊ ಹೇಳಬೇಕಾಗಿರೋದು ಇಷ್ಟೇ. ಇಷ್ಟು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಒಂದು 1.5 ಇಯರ್ ಆಗ್ತಾ ಬಂತು. ಸೊ 1.5 ಇಯರಲ್ಲಿ ಎಷ್ಟು ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದೀರೋ ಅವ್ರಿಗೆಲ್ಲ ತುಂಬಾ thanks, ಎಲ್ರಿಗೂ ಕೂಡ ಧನ್ಯವಾದ. ನಿಮ್ಮ ಒಂದು ಪ್ರೀತಿ ವಿಶ್ವಾಸ ಇಲ್ದಲೆ ನಾವೇನು ಕೂಡ ಮುಂದೆ ಹೋಗೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ಇಷ್ಟು ಅಂದರೆ ಒಂದು 1.5 ಇಯರ್ಸಿಂದ ಏನು ಸಪೋರ್ಟ್ ಮಾಡ್ಕೊಳ್ತಾ ಬಂದಿದ್ದೀರಾ, ಅದೇ ರೀತಿಯೇ ಈ ವರ್ಷವೂ ಕೂಡ ದಯವಿಟ್ಟು ನಿಮ್ಮ ಒಂದು ಸಪೋರ್ಟ್ ಹೀಗೆ ಇರಲಿ. ಸೊ ಆದಷ್ಟು ವಿಡಿಯೋನ ಫ್ರೆಂಡ್ಸಿಗೆ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡ್ಕೊಳ್ಳೋದ್ರ ಮೂಲಕ, ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ಇನ್ನೂ ಕೂಡ ಹೆಚ್ಚಿನ ಸಪೋರ್ಟ್ ನಮ್ಮ ಚಾನಲ್ಗೆ ಅವಶ್ಯಕತೆ ಇದೆ ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ. ಸೊ ನಮ್ಮ ಫ್ಯಾಮಿಲಿ ಬಗ್ಗೆನೇ ಆಗಿರ್ಬೋದು, ಅಥವಾ daily vlogs ಆಗಿರ್ಬೋದು, ಅಥವಾ ಟೆಂಪಲ್ ವಿಸಿಟ್ ಆಗಿರ್ಬೋದು, ಹೊರಗಡೆ ಟ್ರಾವೆಲಿಂಗ್ ಇರ್ಬೋದು, ಈ ರೀತಿ ವ್ಲಾಗ್ಸ್ನ ನೀವು ನನ್ನ ಚಾನಲ್ನಲ್ಲಿ ನೋಡ್ಬೋದು. ಸೊ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸದಾಗಿ ಯಾರಾದರೂ ನೋಡ್ತಿದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ನಮಗೂ ಕೂಡ ಒಂದು ಸಪೋರ್ಟ್ ಇರುತ್ತೆ, ಸಬ್ಸ್ಕ್ರಿಪ್ಷನ್ ಆಗೋದ್ರ ಮೂಲಕ ನಮಗೂ ಒಂದು ಎನ್ಕರೇಜ್ಮೆಂಟ್ ಇರುತ್ತೆ, ಇನ್ನೂ ಕೂಡ ಚೆನ್ನಾಗಿ ನಾವು ವ್ಲಾಗ್ಸ್ನ ಮಾಡೋದಕ್ಕೂ ಕೂಡ ಎನ್ಕರೇಜ್ಮೆಂಟ್ ಇರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಈ 2025 ಏನಿದೆ, 2024 ಕೂಡ ನಮಗೆ ಒಂದು ಒಳ್ಳೆಯದನ್ನೇ ಆಗಿದೆ. ಯಾಕಂದರೆ ನಾನು ನನ್ನ ಒಂದು ಯೂಟ್ಯೂಬ್ ಜರ್ನಿ ಬಗ್ಗೆ ಹೇಳಬೇಕು ಅಂತ ಅಂದರೆ, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು 2023ಯಲ್ಲಿ. ಅದು ಎಂಡಿಂಗಲ್ಲಿ, ಅಂದರೆ ಎಂಡ್ ಆಫ್ the ಇಯರಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದು. ಆಲ್ಮೋಸ್ಟ್ 1 ಇಯರ್ ಆಯಿತು. 1 ಇಯರಲ್ಲೇ ನನಗೆ ಇಷ್ಟೊಂದು ಪ್ರೀತಿ ಸಿಕ್ಕಿರೋದು ನಿಜವಾಗ್ಲೂ ಗ್ರೇಟ್ ಅಂತ ನಾನು ನಿಜವಾಗ್ಲೂ ಅಂದ್ಕೊಳ್ತೀನಿ. ಹಾಗೆ ನಾನು ಸ್ಟಾರ್ಟ್ ಮಾಡಿದ್ದು ಬಂದು ಮೇಯ್ನಾಗಿ ನಾನು ಕುಕ್ಕಿಂಗ್ ವೀಡಿಯೋಸ್ನ ಶೇರ್ ಮಾಡೋದ್ರ ಮೂಲಕ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ. ಬಟ್ ಅದು ಹೋಗ್ತಾ ಹೋಗ್ತಾ ಹೇಗಾಯಿತು ಅಂದರೆ, ನನಗೆ ಅದು ಅಂದರೆ ಫ್ಯಾಮಿಲಿಯವರೆಲ್ಲ ಸಪೋರ್ಟ್ ಮೂಲಕ ನನಗೆ ಇನ್ನು daily vlogs ಕೂಡ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ ಎಲ್ಲರೂ ಕೂಡ ಒಂದು ಎನ್ಕರೇಜ್ಮೆಂಟ್ ಇತ್ತು ನನಗೆ. ಸೊ ಹಾಗಾಗಿ ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ದಕ್ಕೆ daily vlogs ಕೂಡ ಮಾಡೋದನ್ನು ಸ್ಟಾರ್ಟ್ ಮಾಡಿದೆ. ಕುಕ್ಕಿಂಗ್ ವೀಡಿಯೋಸ್ನ ಮೇಯ್ನಾಗಿ ನಾನು ಮಾಡಬೇಕು ಅಂತ ಹೇಳಿ ನಾನು ಅಂದ್ಕೊಂಡಿದ್ದಿದ್ದು. ಬಟ್ ಇಲ್ಲಿವರೆಗೂ ಜರ್ನಿ ಬರುತ್ತೆ ಅನ್ನೋದು ನನಗೂ ಕೂಡ ಒಂದು ಎಕ್ಸ್ಪೆಕ್ಟೇಷನ್ಸ್ ಕೂಡ ನನಗೂ ಇರಲಿಲ್ಲ. ಸೊ ಇಲ್ಲಿವರೆಗೂ ಬಂದಿದೆ, ಇನ್ನು ಮುಂದಕ್ಕೂ ಕೂಡ ಹೀಗೆ ಎಲ್ಲ ಒಳ್ಳೇದಾಗಲಿ ಅಂತಲೇ ನಾನು ಕೂಡ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಅದಕ್ಕೆ ನಿಮ್ಮ ಒಂದು ಸಪೋರ್ಟ್ ಕೂಡ ನಾನು ಬಯಸ್ತಾ ಇದ್ದೀನಿ. ಹಾಗೆ ನಮ್ಮ ಚಾನಲ್ ಬರುವಂಥ ವೀಡಿಯೋಸ್ ನಿಮ್ಗೆ ಏನಾದ್ರು ಇಷ್ಟ ಆಯಿತು ಅಂತ ಅಂದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿ ಅಂತ ಹೇಳ್ತೀನಿ. ಇನ್ನು 2024 ಆ ಒಂದು ವರ್ಷ ಏನಿತ್ತು, 2024 ಆ ವರ್ಷದಲ್ಲೂ ಕೂಡ ನನಗೆ ತುಂಬಾ ಒಳ್ಳೆಯದಾಗಿದೆ. ಯೂಟ್ಯೂಬ್ ಜರ್ನಿ ನನಗೆ ಗ್ರಾಫ್ ಎಲ್ಲಿಂದ ಎಲ್ಲಿಗೋ ಹೋಗಿದೆ, ಅಂದರೆ ಒಂದು ಒಂದು ಸಣ್ಣ ಮಟ್ಟದಲ್ಲಿರುವಂಥ ಗ್ರಾಫ್ ಸ್ವಲ್ಪ ಮೇಲೆ ಹೋಗ್ತಾ ಬರ್ತಿದೆ. ಸೊ ಅದೊಂದೆಲ್ಲ ಒಂದು ಕಡೆ ಖುಷಿ ಆಗುತ್ತೆ. ಇನ್ನು ಈ ವರ್ಷ ಕೂಡ ಇನ್ನೂ ಹೆಚ್ಚಿನಾಗಿ ನಾನು ಅಂದರೆ ಇನ್ನೂ ಹೆಚ್ಚಿಗೆ ನಾನು ಎಕ್ಸ್ಪೆಕ್ಟೇಷನ್ಸ್ ಮಾಡ್ತಾ ಇದ್ದೀನಿ. ಅದಕ್ಕೆ ನಿಮ್ಮ ಒಂದು ಸಪೋರ್ಟ್ ಇದ್ದರೆ ಮಾತ್ರ ಸಾಧ್ಯ ಆಗುತ್ತೆ. ಸೊ ಈ ಒಂದು ಜರ್ನಿಲಿ ನಮ್ಮ ಫ್ಯಾಮಿಲಿ ಸಪೋರ್ಟ್ ಆಗಿರ್ಬೋದು, ನಮ್ಮ ಫ್ರೆಂಡ್ ಸರ್ಕಲ್ ಅವ್ರ ಸಪೋರ್ಟ್ ಆಗಿರ್ಬೋದು, ಎಲ್ಲರೂ ಕೂಡ ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ಇನ್ನು ನೋಡ್ತಾ ಇರೋವಂಥ ಆಡಿಯನ್ಸ್ ನೀವೇನಿದ್ದೀರಾ, ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ಮಾಡೋದ್ರ ಮೂಲಕ ನೀವು ಕೂಡ ಸಪೋರ್ಟ್ ಮಾಡ್ತಾ ಇದ್ದೀರಾ. ಸೊ ಅದಕ್ಕೆ ನಿಮಗೆ ತುಂಬಾ ಖುಷಿ ಆಗುತ್ತೆ. ಹಾಗೆ ಎಲ್ಲದಕ್ಕೂ ಕಾರಣ ಮೂಲವಾಗಿ ಆ ದೇವ್ರನ್ನ ನಂಬ್ತೀನಿ ಅಷ್ಟೇ ನಾನು. ಸೊ ಎಲ್ಲನೂ ಆ ದೇವ್ರಿಗೆ ಅರ್ಪಿಸ್ತೀನಿ. ಸೊ ಇನ್ನು ಮುಂದಕ್ಕೂ ಕೂಡ ಅಷ್ಟೇ ಹೀಗೇ ಸಪೋರ್ಟಿವ್ ಆಗಿರಿ. ಸೊ ಇನ್ನು 2024ರಲ್ಲೂ ಕೂಡ ನನಗೆ ಚಾನಲ್ ಮಾನಿಟೈಸ್ ಆಗಿದ್ದು ವರ್ಷ 2024ನೇ, ನಾನು ಅದನ್ನು ಮರೆಯೋದಕ್ಕಂತೂ ಆಗೋದಿಲ್ಲ. ಮಾನಿಟೈಸೇಷನ್ ಆದಮೇಲೆ ನನಗೆ ಏನು ರೆವಿನ್ಯೂ ಆ್ಯಡ್ ಆಗ್ತಾ ಹೋಗುತ್ತೆ ಅದೆಲ್ಲನೂ ನೆನೆಸ್ಕೊಂಡಾಗ ಎಲ್ಲೋ ಒಂದು ಕಡೆ ಒಂದು ಡೌಟ್ ಇರುತ್ತೆ. ಫಸ್ಟ್ ಆಫ್ ಆಲ್ 1000 ಸಬ್ಸ್ಕ್ರೈಬರ್ಸ್ ಆಗಬೇಕು, ಹಾಗೆ 4000 ವಾಚ್ ಅವರ್ಸ್ ಆಗಬೇಕು. ಇದೆಲ್ಲ ಇದ್ದಾಗ ನಾವು ಇದನ್ನು ಕಂಪ್ಲೀಟ್ ಮಾಡ್ತೀವಾ ಬಿಡ್ತೀವಾ ಅನ್ನೋದು ಕೂಡ ನಮಗೆ ಒಂದು ಡೌಟ್ ಅನ್ನೋದಂತೂ ಇದ್ದೇ ಇರುತ್ತೆ. ನಮ್ಗದು ಗೊತ್ತಿರಲ್ಲ ಆಗುತ್ತೋ ಇಲ್ವೋ ಹೇಗೆ ಅಂತ ಅಂದ್ಬಿಟ್ಟು. ಬಟ್ ಒಂದು ವರ್ಷದೊಳಗಡೆನೇ ಈ ರೀತಿ ಅಂದರೆ ಕಂಪ್ಲೀಟ್ ಆಗಿದ್ದು ನನಗೆ ಒಂದು 7 ಮಂತ್ಸ್ ಅಷ್ಟರಲ್ಲೇ ನನಗೆ ಮಾನಿಟೈಸೇಷನ್ ಅನ್ನೋದು ಆನ್ ಆಯಿತು. ಆಮೇಲಿಂದ ಸ್ವಲ್ಪ ರೆವೆನ್ಯೂ ಎಲ್ಲ ಆ್ಯಡ್ ಆಗೋದು ಸ್ಟಾರ್ಟ್ ಆಯಿತು. ಬಟ್ ಇನ್ನೂ ಕೂಡ ಮುಂದೆ ಹೋಗೋದು ತುಂಬಾ ಇದೆ. ಬಟ್ ಈ ವರ್ಷದಲ್ಲಿ ಅಂದರೆ 2024ರಲ್ಲಿ ನನಗೆ ಅದೊಂದು ಖುಷಿ, ನನ್ನ ಚಾನಲ್ ಮಾನಿಟೈಸೇಷನ್ ಆಯಿತು ಅನ್ನೋದೊಂದು ತುಂಬಾ ಖುಷಿ ಇದೆ. ಸೊ ಇನ್ನೂ ಹೆಚ್ಚಿನ ಸಪೋರ್ಟ್ ನನಗೆ ನಿಮ್ಮಿಂದ ಬೇಕು. ಸೊ ಅದನ್ನು ನಾನು ಈ ವರ್ಷ ಎಕ್ಸ್ಪೆಕ್ಟ್ ಮಾಡ್ತೀನಿ. ಸೊ ಖಂಡಿತವಾಗ್ಲೂ ಮಾಡ್ತೀರಾ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದರೆ ಪ್ಲೀಸ್ ಲೈಕ್ ಮಾಡಿ. ಇದಿಷ್ಟನ್ನ ಹೇಳ್ತಾ ಈ ಒಂದು ಮಾತುಕತೆನ ಇಲ್ಲೇ ನಾನು ಎಂಡ್ ಮಾಡ್ತಾ ಇದ್ದೀನಿ. So once again happy new year. ನೀವೇನು ಅಂದ್ಕೊಳ್ತೀರೋ ಅದು ಈ ವರ್ಷ ನಿಮಗೂ ಕೂಡ ಅದೆಲ್ಲ ನೆರವೇರಲಿ, ನಿಮ್ಮ ಆಸೆ ಕನಸುಗಳೆಲ್ಲ ನೆರವೇರಲಿ ಅಂತ ಹೇಳಿ ನಾನು ಕೂಡ ದೇವರಲ್ಲಿ ಕೇಳ್ಕೊಳ್ತೀನಿ. ಹಾಗೆ ನಮಗೂ ಕೂಡ ನಿಮ್ಮ ಒಂದು ಸಪೋರ್ಟ್ ಇರಲಿ ಅಂತ ಹೇಳ್ತಾ, so meet you in the next vlog. Thanks for watching.